ಭಟ್ಕಳ ಮುಟ್ಟಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ 1 ಕೋಟಿಗೂ ಅಧಿಕ ಅನುದಾನ ಜಾರಿಗೆ ತಂದ ಸಚಿವ ಮಂಕಾಳು ವೈದ್ಯ. ಮುಟ್ಟಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಾರ್ವಜನಿಕರಿಂದ ಸಚಿವರಿಗೆ ಸನ್ಮಾನ. ಭಟ್ಕಳ ತಾಲೂಕಿನ ಮುಟ್ಟಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಭಿವೃದ್ಧಿಯ ಹೊಸ ಅಧ್ಯಾಯ ಪ್ರಾರಂಭವಾಗಿದೆ. ಉತ್ತರ ಕನ್ನಡ ಉಸ್ತುವಾರಿ ಸಚಿವರು, ಮೀನುಗಾರಿಕಾ ಹಾಗೂ ಬಂದರು ಒಳನಾಡು ಜಲಸಾರಿಗೆ ಸಚಿವರೂ ಆದ ಮಂಕಾಳು ವೈದ್ಯರ ಪ್ರಯತ್ನದಿಂದಾಗಿ ಮುಟ್ಟಳ್ಳಿ ಗ್ರಾಮ ಪಂಚಾಯಿತಿಗೆ ಸುಮಾರು 1 ಕೋಟಿಗೂ ಅಧಿಕ ಅನುದಾನ ದೊರಕಿದ್ದು, ಸ್ಥಳೀಯರು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ಕೈಗೊಂಡ ಅಭಿವೃದ್ಧಿ ಯೋಜನೆಗಳ ಹಿನ್ನೆಲೆಯಲ್ಲಿ ಮುಟ್ಟಳ್ಳಿ ಗ್ರಾಮಸ್ಥರು ಸಚಿವ ಮಂಕಾಳು ವೈದ್ಯರನ್ನು ಸನ್ಮಾನಿಸಿ ಕೃತಜ್ಞತೆಯನ್ನು ಅರ್ಪಿಸಿದರು. ಸಚಿವರ ಸನ್ಮಾನ ಕಾರ್ಯಕ್ರಮವನ್ನು ಡಾಕ್ಟರ್ ರವಿ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಸಚಿವರ ಮುಂದಾಳತ್ವದಲ್ಲಿ ಜಾರಿಗೊಂಡ ಪ್ರಮುಖ ಕಾಮಗಾರಿಗಳಲ್ಲಿ ಡಾಕ್ಟರ್ ರವಿ ಅವರ ಮನೆಯಿಂದ ಎಕ್ಕೆಗೋಳಿಯವರೆಗೆ 50 ಲಕ್ಷ ರು ವೆಚ್ಚದ ರಸ್ತೆ ಕಾಮಗಾರಿ, ಮಾಸ್ತಪ್ಪ ನಾಯ್ಕ್ ಅವರ ಕ್ವಾರ್ಟರ್ಸ್ ಮುಂಭಾಗದಲ್ಲಿ 15 ಲಕ್ಷ ವೆಚ್ಚದ ರಸ್ತೆ, ನರಸಿಂಹ ದೇವಾಲಯದ ಮುಂಭಾಗದಲ್ಲಿ 5 ಲಕ್ಷ ರು ವೆಚ್ಚದ ರಸ್ತೆ, ಹಾಗೆಯೇ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿ 80 ಲಕ್ಷ ರು ಮೌಲ್ಯದ ಬ್ಯಾರೇಜ್ ಕಾಮಗಾರಿಯು ಜಾರಿಗೆ ತರಲಾಗಿದೆ. ಹೀಗೆ 1 ಕೋಟಿಗೂ ಅಧಿಕ ವೆಚ್ಚದ ಕಾಮಗಾರಿಯನ್ನು ಸಚಿವ ಮಂಕಾಳು ವೈದ್ಯರು ಮುಟ್ಟಳ್ಳಿ ಗ್ರಾಮ ಪಂಚಾಯಿತಿಗೆ ತಂದಿದ್ದಾರೆ. ಈ ಅಭಿವೃದ್ಧಿ ಕಾರ್ಯಗಳ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಸಚಿವರಿಗೆ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ರವಿ ಅವರು, ಸಚಿವ ಮಂಕಾಳು ವೈದ್ಯರು ಭಟ್ಕಳ ತಾಲೂಕಿನ ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಗೆ ತೋರಿದ ಬದ್ಧತೆ ಶ್ಲಾಘನೀಯವಾಗಿದೆ. ಅವರಿಂದ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಜನಪರ ಯೋಜನೆಗಳು ನನಸಾಗಲಿ ಎಂದು ಹಾರೈಸಿದರು.
ಮಂಕಾಳ ವೈದ್ಯ ಅವರಿಗೆ ನಮ್ಮ ಕೃತಜ್ಞತೆಯನ್ನು ಹೇಳಲಿಕ್ಕೆ ನಾವಿಲ್ಲಿ ನೆರೆದಿದ್ದೇವೆ. ಸನ್ಮಾನ್ಯ ಮಂತ್ರಿಗಳು ನಮ್ಮ ಡಾಕ್ಟರ್ ರವಿ ನಾಯ್ಕ್ ಅವರ ಮನೆಯಿಂದ ಎಕ್ಕಿಗೋಳಿ ದೇವಸ್ಥಾನದವರೆಗೂ ರೋಡು ತುಂಬ ಹಾಳಾಗಿತ್ತು. ಅದಕ್ಕೆ 50 ಲಕ್ಷಕ್ಕೂ ಹೆಚ್ಚಿನ ಒಂದು ಸ್ಯಾಂಕ್ಷನ್ ಮಾಡಿ ರೋಡಿಗೆ ದುರಸ್ತಿ ಮಾಡಲಿಕ್ಕೆ ಸಹಾಯ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ತುಂಬ ಕೃತಜ್ಞತೆಯನ್ನು ನಾವು ಹೇಳ್ತೇವೆ.
ಹಾಗೆಯೇ ಗಣಪತಿ ನಾಯ್ಕ್ ಹಾಗೆ ಜಟ್ಟಪ್ಪ ನಾಯ್ಕ್ ಅವರು ಸಚಿವರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು.
10 ಲಕ್ಷ ಗಣೇಶ ಕ್ರಾಸ್ನಿಂದ ಮಸಣಗುಡಿಯವರೆಗೆ 10 ಲಕ್ಷ ಹಾಕಿದ್ದಾರೆ. ಮತ್ತು ಲಕ್ಷ್ಮೀನಾರಾಯಣ ದೇವಸ್ಥಾನದಿಂದ ನಾರಾಯಣ ಮತ್ತೆ ಮನೆ ತನಕ 5 ಲಕ್ಷ ಹಾಕಿದ್ದಾರೆ. ಆದಷ್ಟು ಜಾಸ್ತಿ ಕೆಲಸ ನಮ್ಮ ಊರಿಗೆ ಮಾಡ್ತಾ ಇದ್ದಾರೆ ಮುಟ್ಟಳ್ಳಿ ಪಂಚಾಯತ್. ಅದಕ್ಕಾಗಿ ಅವರಿಗೆ ಎಲ್ಲರಿಗೂ ನಮ್ಮ ಊರಿನ ನಾಗರಿಕರಿಂದ ಅಭಿನಂದನೆ ನಾವು ಸಲ್ಲಿಸ್ತೇವೆ. ಮತ್ತು ನಮ್ಮ ಮುಂದೆ ಮತ್ತು ಒಳ್ಳೆ ಕೆಲಸ ಮಾಡಿಕೊಡ್ಬೇಕಂತ ನಾವು ಅಭಿನಂದನೆ.
ನೀವು ಮಾತಾಡ್ತೀರಾ? ಬನ್ನಿ ಬನ್ನಿ.
ನಮ್ಮ ಉಸ್ತುವಾರಿ ಮಂತ್ರಿಗಳಾದ ಮಂಕಾಳ ವೈದ್ಯವರು ನಮ್ಮ ಮುಟ್ಟಳ್ಳಿ ಗ್ರಾಮಕ್ಕೆ ಕನಿಷ್ಠ 1 ಕೋಟಿ ರೂಪಾಯಿ ಆಗುವಂತಹ ಹಣವನ್ನು ಮಂಜೂರಿ ಮಾಡಿ ಕೊಟ್ಟಿದ್ದಾರೆ. ಡಾಕ್ಟರ್ ರವಿ ಮನೆಯಿಂದ ಅಕ್ಕಿಗೊಳ್ಳಿ ದೇವಸ್ಥಾನವರಿಗೆ 50 ಲಕ್ಷ ಮತ್ತು ಸತ್ಯನಾರಾಯಣ ದೇವಸ್ಥಾನಕ್ಕೆ ಒಂದು 15 ಲಕ್ಷ ಮತ್ತು ಅಲ್ಲೊಂದು ಮತ್ತೊಂದು ಕಡೆ ಒಂದು 25 ಲಕ್ಷ ರೂಪಾಯಿಯನ್ನು ಕೊಟ್ಟು ನಮ್ಮ ಊರ ಅಭಿವೃದ್ಧಿಗೆ ಸಹಕರಿಸಿದ್ದಾರೆ. ನಮ್ಮ ಗ್ರಾಮದ ಪರವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀವಿ.
ಸಚಿವರ ಈ ಜನಪರ ಕಾರ್ಯಕ್ಕೆ ಮುಟ್ಟಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಜನಿ ನಾಯ್ಕ್ ಅವರು ಕೂಡ ಸಚಿವರಿಗೆ ಧನ್ಯವಾದವನ್ನು ಅರ್ಪಿಸಿದ್ದಾರೆ. ಸಚಿವ ಮಂಕಾಳ ವೈದ್ಯರ ಸಹಕಾರದಿಂದ ಮುಟ್ಟಳ್ಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಸಾಗುತ್ತಿದೆ ಎಂದು ಹೇಳಿದರು. ಒಟ್ಟಾರೆ ಸಚಿವರ ಸಮಾಜಮುಖಿ ಚಟುವಟಿಕೆ ಹಾಗೂ ಅಭಿವೃದ್ಧಿಯತ್ತ ಬದ್ಧತೆಯನ್ನು ಜನ ಮೆಚ್ಚಿ ಹರ್ಷವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.